Hi friends, welcome back to my channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದು ಹಾಟ್ ವಾಟರ್ ವಿತ್ ಟ್ಯಾಬ್ಲೆಟ್ ತೊಗೊಂಡೆ. ಮತ್ತು ಅದಾದಮೇಲೆ ನಾನು ಇವತ್ತು ಬೆಳಗ್ಗೆ ಚಿತ್ರಾನ್ನ ಮತ್ತು ಮೊಸರು ತಿಂದೆ. ಆಮೇಲೆ ಇವತ್ತಂತೂ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು. ಅಲ್ಲೇ ಗಡಗಡ ರೆಡಿಯಾಗಿ ಹಾಗೆ ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಅಲ್ಲಿ ಇವತ್ತು ನಾನು ಟ್ಯಾಲಿ 10 ಪ್ರಾಬ್ಲಮ್ ಮಾಡಿದೆ. ಸೊ ಇನ್ನೇನು ಇನ್ನೆರಡು ದಿನದಲ್ಲಿ ನಂದು ಟ್ಯಾಲಿ ಕಂಪ್ಲೀಟ್ ಆಗುತ್ತೆ. ಸೊ ಅದಾದಮೇಲೆ ನಾನು GST Tally ಮಾಡಬೇಕು. ಸೊ ಅದಾದಮೇಲೆ ಟ್ಯಾಲಿ ಮಾಡಾದಮೇಲೆ ಅಲ್ಲೇ ಟೈಮಲ್ಲೇ ಬಂದು 2:45 ಆಗಿತ್ತು. ಸೊ ನಮ್ಮ ಬಸ್ ಬರೋ ಟೈಮು. ಸೊ ಅಲ್ಲಿಂದ ಕಾಡ ಬಂದು ಬಸ್ ಹತ್ಕೊಂಡು ಹಾಗೆ ನಾನು ಶಿವಪುರಕ್ಕೆ ಬಂದೆ ಅಷ್ಟೊತ್ತಿಗಾಗಲೇ. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ಒಂದಿಬ್ಬರಿದ್ದರು. ಸೊ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತೇನು ಅಂದರೆ ಇಲ್ಲಲ್ಲೇ ನಾವು ಬರೋಷ್ಟೊತ್ತಿಗಾಗಲೇ ಲೈಟಾಗಲೇ ಮಳೆ ಬಂದು ಬಿಟ್ಟಿತ್ತು. ಸೊ ನಾವು ಬಂದಾಗ ಸದ್ಯ ಯಾವುದೇ ಮಳೆ ಇರಲಿಲ್ಲ. ಹೀಗೆ ಇರುತ್ತೇನೋ ಅಂದ್ಕೊಳ್ತಾ ಹೋದ್ವಿ. ಬಟ್ ಲಾಸ್ಟಲ್ಲಿ ಮಳೆ ಸಿಕ್ಕಾಪಟ್ಟೆ ಬಂತು. ಮನೆಗೆ ಹೋಗೋಷ್ಟೊತ್ತಿಗೆ ನಾನಂತೂ ನೆಂದೋಗ್ಬಿಟ್ಟಿದ್ದೆ. ಸೊ ಛತ್ರಿ ತಗೊಂಡೋಗಿರಲಿಲ್ಲ. ನಾಳೆಯಿಂದನಾದರೂ ಛತ್ರಿ ತೊಗೊಂಡು ಹೋಗಬೇಕು ಅಂತ ಹೇಳ್ತೀನಿ. ಮೊದಲೇ ಶೀತ ಕೆಮ್ಮು ಎಲ್ಲ ಇತ್ತು, ಇನ್ನು ಮನೇಲಿ ನೆಂದ್ಬಿಟ್ಟು ಇನ್ನೂ ಎಲ್ಲಿ ಭಾಳ ಆಗುತ್ತೋ ಅಂತ ಅಂದ್ಕೊಂಡೆ ನಾನು. ಮತ್ತು ಏನು ಅಂದರೆ ನಾನು ಇವಾಗ ಇಲ್ಲಿಂದ ಹೋಗೋಷ್ಟೊತ್ತಿಗಾಗಲೇ ಟೈಮು 4 ಓ ಕ್ಲಾಕ್ ಮೇಲಾಗಿರುತ್ತೆ, 4:30ನೇ ಆಗಿರುತ್ತೆ. ನಾನು ನಡ್ಕೊಂಡೋದರೆ ತುಂಬಾ ಲೇಟಾಗಿರುತ್ತೆ. ಸೊ ಇವಾಗ ಹೋಗಿ ನಾನೇನಾದರೂ ಒಂದು ಸ್ನ್ಯಾಕ್ಸ್ ಥರ ಏನಾದರೂ ತೊಗೊಳ್ತೀನಿ. ಆಮೇಲೆ ಅದಾದಮೇಲೆ 5:30 ಆಗೋಷ್ಟೊತ್ತಿಗಾಗಲೇ ಊಟ ಮಾಡಿಬಿಡ್ತೀನಿ. ಸೊ ಯಾಕೆ ಅಂದರೆ ನಾನು ಇವಾಗ ಹೋದ ತಕ್ಷಣ ಊಟ ಮಾಡಿ ಮತ್ತೆ ನಾನು ರಾತ್ರಿ ಊಟ ಮಾಡೋದಕ್ಕಾಗೋದಿಲ್ಲ. ಸೊ ನಾನು ಮಧ್ಯಾಹ್ನನೂ ಅಲ್ಲ, ಈ ಕಡೆ ಸಂಜೆನೂ ಅಲ್ಲ ಅನ್ನೋ ಥರ ಮಧ್ಯದಲ್ಲಿ ಊಟ ಮಾಡ್ತೀನಿ. ಸೊ ನಾನು ಯಾವುದೇ ಊಟನ ಯಾವುದನ್ನು ಸಹ ಸ್ಕಿಪ್ ಮಾಡೋದಿಲ್ಲ, ಎಲ್ಲ ಊಟ ಮಾಡ್ತಾಯಿದ್ದೀನಿ. ಮತ್ತು ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅಂತ ನಾನೇನೋ ಬೇರೆ ಅಡುಗೆ ಮಾಡ್ಕೊಂಡು ತಿನ್ನೋದಾಗಲಿ ಆ ಥರ ಏನೂ ಮಾಡ್ತಾಯಿಲ್ಲ. ಮನೇಲೆಲ್ಲರೂ ಏನು ತಿಂತಾರೋ ನಾನು ಅದನ್ನೇ ತಿಂತೀನಿ. ಹಾಗೇ ವೆಯ್ಟ್ ಲಾಸ್ ಮಾಡ್ಕೊಂಡು ಹೋಗ್ತೀನಿ. ಏನು ಅಂದರೆ ನಾವು ತಿನ್ನೋ ಆಹಾರದಲ್ಲಿ ಸ್ವಲ್ಪ ಪೋರ್ಷನ್ ಕಂಟ್ರೋಲ್ ಮಾಡ್ಕೋಬೇಕು. ಏನು ಅಂದರೆ ನಾವು ಒಬ್ಬ ಮನುಷ್ಯನಿಗೆ ಎಷ್ಟು ಕ್ಯಾಲೋರೀಸ್ ಆಹಾರ ಬೇಕಾಗುತ್ತೆ ಅಂದರೆ 1200 ಕ್ಯಾಲೋರೀಸ್ ಆಹಾರ ಒಬ್ಬ ಮನುಷ್ಯನಿಗೆ ಬೇಕಾಗುತ್ತೆ. ಸೊ ನಾವೇನು ಅಂದರೆ ಅದಕ್ಕಿಂತ ಅತಿ ಹೆಚ್ಚಾಗಿ ತಿಂದ್ಬಿಡ್ತೀವಿ. ಏನು ತಿಂತೀವಿ ಅಂತ ಗೊತ್ತಾಗಲ್ಲ. ಸುಮ್ಮನೆ ಕರ್ದಿರೋ ಐಟಮ್ಸ್ ಆಗಿರ್ಬೋದು, ರೈಸ್ ಐಟಮ್ ಆಗಿರ್ಬೋದು, ಇದನ್ನೆಲ್ಲ ಭಾಳ ತೊಗೊಳ್ತಾ ನಮ್ಮ ಊಟದಲ್ಲಿರೋ ಕ್ಯಾಲರೀಸ್ ಹೆಚ್ಚಾಗೋದು ನಮಗೆ ಗೊತ್ತೇ ಆಗೋದಿಲ್ಲ. ಸೊ ಅದು ಹೆಚ್ಚಾಗಿ ಹೆಚ್ಚಾಗಿ ಒಂದು ಕಡೆ ಸ್ಟಾಕ್ ಆಗಿರುತ್ತೆ ಅಷ್ಟೇ. ನಾವು ಇವಾಗ ಕಡಿಮೆ ಅದನ್ನು ಪೋರ್ಷನ್ ಕಂಟ್ರೋಲ್ ಮಾಡಿಕೊಂಡು ಕಡಿಮೆ ಕ್ಯಾಲೋರೀಸ್ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಫ್ಯಾಟು ಬರ್ನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೇನು ಅಂದರೆ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅನ್ನೋದಂತೂ ತುಂಬ ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ತೀನಿ. Because ನಾನು ಇವಾಗ ತುಂಬ ದಿನದಿಂದ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಈಗೊಂದು 5-6 ತಿಂಗಳಿಂದ ನಾನು ಕಂಟಿನ್ಯೂಸ್ಲಿ ಫಾಲೋ ಮಾಡಿಕೊಂಡೇ ಬರ್ತಾಯಿದ್ದೀನಿ. ಒಂದೊಂದು ಸಲ 16 ಅವರ್ ಫಾಸ್ಟಿಂಗ್ ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಸಲ 15 ಅವರ್ ಫಾಸ್ಟಿಂಗ್ ಆಗುತ್ತೆ, ಒಂದೊಂದು ಸಲ 14 ಅವರ್ ಆಗುತ್ತೆ. ಸೊ ಪರವಾಗಿಲ್ಲ, ಒಂದೇ ಸಲ ಎಲ್ಲ ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಜೀವನದಲ್ಲಿ ನಾವು ಒಂದೊಂದೇ ಹೆಜ್ಜೆ ನಮ್ಮ ಆರೋಗ್ಯದತ್ತ ಒಂದೊಂದೇ ಹೆಜ್ಜೆ ಇಟ್ಕೊತ ಹೋಗೋಣ ಅಂತ ಹೇಳ್ತೀನಿ.
ಮತ್ತೇನು ಅಂದರೆ, ಈಗ ನಾನು ಮಾಡ್ತಾ ಇರೋದು ಸ್ಟಿಲ್ 18:16 ಫಾಸ್ಟಿಂಗು. ಯಾರಾದರೂ ಇವಾಗ ಮಾಡಬೇಕು ಅಂತ ಅಂದ್ಕೊಂಡ್ರೆ ಡೈರೆಕ್ಟ್ 18:16 ಮಾಡಬೇಡಿ. ಫಸ್ಟು ನೀವು 10:14 ಮಾಡಿ ಅಂತ ಹೇಳ್ತೀನಿ. ಒಂದೇ ಸಲ ನಮ್ಮ ಬಾಡಿಗೆ ಎಲ್ಲ ಅಡ್ಜಸ್ಟ್ ಆಗೋದಿಲ್ಲ. ನಾವು 10 ಗಂಟೆ ಊಟ ಮಾಡಿ 14 ಗಂಟೆ ಫಾಸ್ಟಿಂಗ್ ಮಾಡೋದನ್ನು ಫಸ್ಟಲ್ಲಿ ರೂಢಿ ಮಾಡ್ಕೊತಾ ಹೋಗಬೇಕು. ಅದಾದಮೇಲೆ ನಾವು 10 ಗಂಟೆ ಇರೋದು ಈಟಿಂಗ್ ವಿಂಡೋನ 8 ಗಂಟೆ ಈಟಿಂಗ್ ವಿಂಡೋ ಮಾಡಬೇಕು. ಹಾಗೆ 16 ಗಂಟೆ ಫಾಸ್ಟಿಂಗ್ ವಿಂಡೋ ಮಾಡೋದನ್ನು ನಾವು ರೂಢಿ ಮಾಡ್ಕೋಬೇಕು. ನಾವೇನೇ ಮಾಡಿದ್ರೂ ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ ಸ್ಟಾರ್ಟ್ ಮಾಡಬೇಕು. ಹಾಗೆ ನಾನು ಅಲ್ಲೇ ಮನೆಗೆ ಬಂದಿದ್ದೆ. ಮನೆಗೆ ಬಂದಾದಮೇಲೆ ನಾನು ಕಿತ್ತಳೆ ಹಣ್ಣನ್ನ ತಿಂದೆ. ಆಮೇಲೆ ಇವತ್ತು ನಾನು 2 ಲೀಟರ್ಸ್ ಆಫ್ ವಾಟರ್ ಕುಡಿಯೋಕ್ಕಾಗಲಿಲ್ಲ, 1 ಲೀಟರ್ ಆಫ್ ವಾಟರ್ ಕುಡಿದೆ. ಹಾಗೆ ಅದಾದಮೇಲೆ ನಾನು ಒಂದು ಗ್ಲಾಸ್ ಟೀ ಕುಡಿದೆ. ಟೈಮ್ ಬಂದು 4:30 ಆಗಿತ್ತು. ಆಮೇಲೆ ನಾನು 5:30 ಅಷ್ಟೊತ್ತಿಗೆ ಊಟ ಮಾಡಿ, ಹಾಗೆ ನಾನು ಬ್ಲೌಸ್ ಕಟ್ ಮಾಡೋದಿತ್ತು. ಸೊ ಆ ಬ್ಲೌಸ್ನ ಕಟ್ ಮಾಡೋಣ ಅಂತ ಇಟ್ಕೊಂಡೆ. ನಾನು ಈ ಬ್ಲೌಸಿಗೆ ಲೈನಿಂಗು ನಾನೇ ತಂದಿದ್ದೆ ಈ ಬ್ಲೌಸಿಗೆ. ಇದ್ರ ಸೀರೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಸೀರೆನ ತೋರಿಸ್ಬೇಕಿತ್ತು ವೀಡಿಯೋ ಮಾಡಿ, ಬಟ್ ಇದನ್ನ ಆಲ್ರೆಡಿ ಅವ್ರಿಗೆ ಸೀರೆ ಬೇರೆಯವ್ರದ್ದೆಲ್ಲ ಇದು, ಅವ್ರಿಗೆಲ್ಲ ಫಾಲ್ಸ್ ಹಾಕ್ಬಿಟ್ಟು ಕೊಟ್ಟಿದ್ದೆ. ಇದಕ್ಕೆ ಈ ಥರ ಲೈನಿಂಗ್ ತಂದು ಲೈನಿಂಗು 1 ಮೀಟರ್ ಇತ್ತು. ಇದನ್ನು ಸಹ ಕಟ್ ಮಾಡಿ ತೆಗೆದಿಟ್ಟು ನನ್ನ ಡೇನ ನಾನು ಎಂಡ್ ಮಾಡಿದೆ. So thank you for watching. Do subscribe my channel and ನಾಳೆ ನಾವು ನಮ್ಮ ವೆಯ್ಟನ್ನ ಚೆಕ್ ಮಾಡೋಣ.